ಚಿಂತಾಮಣಿ ನಗರದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಹಾಗೂ ನಗರದಲ್ಲಿ ನಡೆಯುತ್ತಿರುವ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕಲು ಚಿಂತಾಮಣಿ ಉಪವಿಭಾಗದ DYSP ಮುರಳೀಧರ್ ಅವರು ನಗರದ ಜಾಮೀಯಾ ಮಸೀದಿಗೆ ಭೇಟಿ ನೀಡಿ ನಗರ ಹಾಗೂ ತಾಲೂಕಿನಾದ್ಯಂತ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಲು ಪ್ರತಿಯೊಬ್ಬರು ಮುಂದಾಗಬೇಕು ಹಾಗೂ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರುವಂಥ ಪ್ರಕರಣಗಳು ಕಂಡುಬಂದರೆ ಕೂಡಲೇ ಪೊಲೀಸರಿಗೆ ಮಾಹಿತಿ ನೀಡುವಂತೆ ಮನವಿ ಮಾಡಿದರು. ಇತ್ತೀಚಿನ ದಿನಗಳಲ್ಲಿ ನಗರದ ಹಲವು ಭಾಗಗಳಲ್ಲಿ ಯುವಕರು ಹೆಚ್ಚಾಗಿ ಅನೈತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತಿರುವುದಲ್ಲದೆ ಗಾಂಜಾ, ಡ್ರಗ್, ವೀಲಿಂಗ್ ಮತ್ತಿತರ ಚಟುವಟಿಕೆಗಳಲ್ಲಿ ಭಾಗಿಯಾಗಿ ತಮ್ಮ ಕುಟುಂಬಗಳನ್ನು ಹಾಳು ಮಾಡಿಕೊಳ್ಳುತ್ತಿದ್ದು, ಇಂಥ ಚಟುವಟಿಕೆಗಳಿಗೆ ಕಡಿವಾಣ ಹಾಕುವಂತೆ ಒತ್ತಾಯಿಸಿ DYSPರವರಿಗೆ ಜಾಮಿಯಾ ಮಸೀದಿ ಕಮಿಟಿರವರು ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಾಮಿಯಾ ಕಮಿಟಿ ಎಲ್ಲ ಪದಾಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಏನೇ ಸಮಸ್ಯೆ ಬಂದರೂ ಒಂದು ಐದಾರು ಜನ ಮುಖಂಡರು ಬಂದು ಪೊಲೀಸ್ ಹತ್ರ ಡಿಸ್ಕಸ್ ಮಾಡಿ ಏನಾಗ್ತದೆ, ಹಿಂಗೆ ಆಗ್ತಿದೆ ಅಂತ ಹೇಳ್ಕೊಬೋದು. ನಮ್ಮ ಈಗೆಲ್ಲ ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡೋಕ್ಕೆ ನೀವು ಕಳೆದ ನಾಲ್ಕು ತಿಂಗಳಿಂದ ಒಳ್ಳೆ ಕೋಆಪ್ರೇಷನ್ ಮಾಡಿದ್ದೀರ. ಇನ್ನು ಮುಂದೆ ಸಹ ಅದೇ ಸಹಕಾರ ನೀಡ್ತೀರಂತ ನಿಮ್ಮೆಲ್ಲರಿಗೂ ವಂದಿಸ್ತಾ, ನನಗೆ ಅವಕಾಶ ಮಾಡಿಕೊಟ್ಟಕ್ಕೆ ನಿಮ್ಮೆಲ್ಲರಿಗೂ ನಮಸ್ಕಾರ ಮಾಡುತ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಚಿಂತಾಮಣಿ ತಾಲೂಕಿನ DYSP ಸಾಹೇಬರಾದ ಸಾಹೇಬರಿಗೆ ನಮ್ಮ ಜಾಮಿಯಾ ಮಸೀದಿ ಕಮಿಟಿ
ಕೊಡಬೇಕು. ಎಲ್ಲರೂ ಪ್ರತಿಯೊಬ್ಬರು ಒನ್ ಒನ್ ಟೂ ನಂಬರ್ ಪ್ರತಿಯೊಬ್ಬರಿಗೂ ನೆನ್ಪಿಟ್ಕೋಬೇಕು. ಏನು ಸಮಸ್ಯೆ ಇದ್ರೂ ಸಹ ಒನ್ ಒನ್ ಟೂಗೆ ಫೋನ್ ಮಾಡಬೇಕು. ಎಲ್ಲ ಜಮಾತಲ್ಲಿ ಯಜಮಾನ್ ಇರ್ತಾರೆ, ಮುಖಂಡರು.
ನಾಗರಿಕರ ವತಿಯಿಂದ, ಸಮುದಾಯ ಎಲ್ಲ ಸೇರ್ಸಲ್ಲ ಸರ್, ನಾಗರಿಕ ಹಾ ನಾಗರಿಕರ ವತಿಯಿಂದ ಇವತ್ತು ಸಾಹೇಬರಲ್ಲಿ ನಾವು ಬೇಡ್ಕೊಳ್ಳೋದು ಒಂದೇ ಒಂದು ಏನಂದ್ರೆ, ಇವತ್ತು ನಮ್ಮ ತಾಲೂಕಲ್ಲಿ ವೀಲಿಂಗ್ ಅನ್ನೋದು ಜಾಸ್ತಿ ಆಗ್ತಾ ಇದೆ. ಅದು ನಾಗರಿ ನಾಗರಿಕರು ಅಂದರೆ ಯಾವುದೇ ಜಾತಿದವರಾಗ್ಬೋದು, ಯಾವುದೇ ಧರ್ಮದವರಾಗ್ಬೋದು, ನಾವೆಲ್ಲರೂ ನಾಗರಿಕರು. ನಾಗರಿಕರ ವತಿಯಿಂದ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ವೀಲಿಂಗ್ ಬಗ್ಗೆ ಆಗಲಿ, ಈ ಗಾಂಜಾ ಬಗ್ಗೆ ಆಗಲಿ, ಈ ಅಫೀಮು, ಈ ಥರ ಈ ಡ್ರಗ್ಸು ಇದನ್ನು ತಗೊಂಡು ತುಂಬ ಸುಮಾರು ಹುಡುಗರು ಹಾಳಾಗ್ತಾ ಇದ್ದಾರೆ. ಅದರಿಂದ ಸಾಹೇಬ್ರಲ್ಲಿ ನಮ್ಮ ಜಾಮಿಯಾ ಮಸೀದಿ ಕಮಿಟಿಯಿಂದ, ಜಾಮಿಯಾ ಮಸೀದಿ ಕಮಿಟಿ ವತಿಯಿಂದ ಮನವಿ ಪತ್ರನ ಕೊಡ್ತಾ ಇದ್ದೀವಿ. ದಯವಿಟ್ಟು ಈ ಮನವಿ ಪತ್ರವನ್ನು ಸ್ವೀಕರಿಸಿ ನಮ್ಮ ಚಿಂತಾಮಣಿ ತಾಲೂಕಿನ ಎಲ್ಲ ನಾಗರಿಕರಿಗೆ ನಿಮ್ಮ ಒಂದು ಸಹಾಯ, ನಿಮ್ಮೊಂದು ಆಶೀರ್ವಾದ ಇವತ್ತು ನಾವು ನೆಮ್ಮದಿಯಾಗಿ ಇರಬೇಕಂದ್ರೆ ಪೊಲೀಸರೇ ಕಾರಣ ಅಂತ ನಾನು ಹೇಳಕ್ ಬಯಸ್ತೀನಿ. ಪೊಲೀಸ್ ಅವರು ಒಂದು ಅವರ್ ಇಲ್ಲ ಅಂದ್ರೆ ಮನುಷ್ಯರು ಮನುಷ್ಯತ್ವನೇ ಮರಿತಾನೆ. ಸೊ ಅಷ್ಟೊಂದು ದೊಡ್ಡ ದೇವರು ನಿಮ್ಮನ್ನ ಅಷ್ಟೊಂದು ದೊಡ್ಡ ಪೊಸಿಷನ್ ಅಲ್ಲಿ ಕೂರಿಸಿದ್ದಾನೆ. ಸೊ ಅದರಿಂದ ತಾವು ಇದನ್ನ ಸ್ವೀಕರಿಸಿ ನಮ್ಮನ್ನ ಸಹಾಯ ಮಾಡ್ಬೇಕಂತ ತಮ್ಮಲ್ಲಿ ಕೋರ್ತೇನೆ.
ಅದಕ್ಕೆ ನಾನು ಆಗಲೇ ರಿಕ್ವೆಸ್ಟ್ ಮಾಡಿದೆ, ಯಾವುದೇ ತಾರತಮ್ಯವಿಲ್ಲದೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಮ ಫೋನ್ ನಂಬರ್ಸ್ ಇರ್ತವೆ. ಒನ್ ಒನ್ ಟೂ ಕಾಲ್ ಮಾಡಿ, ಒನ್ ಒನ್ ಟೂ ಕಾಲ್ ಮಾಡಿ ಇಂಥ ಕಡೆ ಹಿಂಗೆ ನಡೀತಿದೆ ಅಂತ ಹೇಳಿ. ನಿಮ್ಮ ನಂಬರು, ನಿಮ್ಮ ಹೆಸರು ಎಲ್ಲೂ ಸಹ ನಾವು ಡಿಸ್ಕ್ಲೋಸ್ ಮಾಡಲ್ಲ. ದಯವಿಟ್ಟು ಕೋಆಪ್ರೇಷನ್ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಸೇರಿ ಈ ಗಾಂಜಾನ ನಿರ್ಮೂಲನೆ ಮಾಡೋಣ.
ಚಿಂತಾಮಣಿ ನಗರದಲ್ಲಿ ಇದೀಗ ಹೆರಿಟೇಜ್ ಹಾಲಿನ ಉತ್ಪನ್ನಗಳ ಮಾರಾಟ ಮಳಿಗೆ ಅಂಜನಿ ಬಡಾವಣೆ, ರಾಯಲ್ ಶಾಲೆ ರಸ್ತೆ, ನಗರ ಪೊಲೀಸ್ ಠಾಣೆಯ ಬಳಿ ಆರಂಭವಾಗಿದೆ. ನಮ್ಮ ಹೆರಿಟೇಜ್ ಮಳಿಗೆಯಲ್ಲಿ ಹಾಲು, ಮೊಸರು, ತುಪ್ಪ, ಪನ್ನೀರ್, ಐಸ್ ಕ್ರೀಮ್ ಸೇರಿದಂತೆ ಎಲ್ಲ ರೀತಿಯ ಹಾಲಿನ ಸಿಹಿ ಉತ್ಪನ್ನಗಳು ದೊರೆಯುತ್ತವೆ. ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಹಾಲು, ಮೊಸರು, ಮಜ್ಜಿಗೆ ಸರಬರಾಜು ಮಾಡಲಾಗುವುದು. ವಿವರಗಳಿಗೆ ಅನಂತ್ರವರ ಮೊಬೈಲ್ ನಂಬರ್ ಎಂಟು ಒಂಬತ್ತು ಏಳು ಒಂದು ಒಂಬತ್ತು ಏಳು ಒಂದು ಸೊನ್ನೆ ಏಳು ಏಳಿಗೆ ಸಂಪರ್ಕಿಸಬಹುದು.